Hi hello ನಮಸ್ತೆ friends, welcome back to my channel. So ಇವತ್ತು ನಾಲ್ಕನೇ ದಿನದ ನವರಾತ್ರಿ ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗಲ್ಲಿ ದೇವಿಗೆ ಇಷ್ಟವಾಗಿರುವಂತಹ ಆರೆಂಜ್ ಕಲರ್ ಸೀರೆ ಆ್ಯಂಡ್ ಅದಕ್ಕೆ ಸೂಟಬಲ್ ಆಗಿರುವಂತಹ ಒಡವೆನ ಎತ್ತಿಟ್ಕೊಂಡಿದ್ದೀನಿ ರೆಡಿ ಆಗೋದಕ್ಕೆ ಅಂತ ಹೇಳ್ಬಿಟ್ಟು. ಆ್ಯಸ್ ಯೂಶ್ವಲ್ ಮನೇಲಿ ಪೂಜೆ ಮಾಡಿಬಿಟ್ಟು ಮತ್ತೆ ದೇವಸ್ಥಾನಕ್ಕೆ ಹೋಗಿ ಬರ್ತೇನೆ. ಸೊ ಮೀನ್ ವೈಲ್ ಇವತ್ತಿನ ವಿಶೇಷತೆ ಏನು ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಸೊ ಪಾರ್ವತಿ ದೇವಿಯನ್ನು ಕುಷ್ಮಾಂಡ ಎಂದು ಹೆಸರಿಸಲಾಗಿದೆ, ಏಕೆಂದರೆ ಅವಳು ತನ್ನ ನಿಧಾನವಾದ ಲಘುವಾದ ನಗುವಿನ ಮೂಲಕ ಮೊಟ್ಟೆಯನ್ನು ಅಂದರೆ ವಿಶ್ವಕ್ಕೆ ಜನ್ಮ ನೀಡುತ್ತಾಳೆ. ಸೃಷ್ಟಿಯೇ ಇಲ್ಲದಿದ್ದಾಗ ಸುತ್ತಲೂ ಕತ್ತಲೆ ಆವರಿಸಿತು. ಆಗ ಈ ದೇವಿಯು ತನ್ನ ದಿವ್ಯ ಹಾಸ್ಯದಿಂದ ವಿಶ್ವವನ್ನೇ ಸೃಷ್ಟಿಸಿದಳು. ಅದಕ್ಕಾಗಿಯೇ ಇವಳನ್ನು ಬ್ರಹ್ಮಾಂಡದ ಮೂಲ ರೂಪ ಅಥವಾ ಆದಿಶಕ್ತಿ ಎಂದು ಕರೆಯಲಾಗುತ್ತದೆ. ಸೊ ಈ ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಥರನೇ ಸಪೋರ್ಟ್ ಮಾಡ್ತಾಯಿರಿ. Thank you.